ನಮ್ಮಲ್ಲಿ ಪ್ರೇಮ ಗುಣ ಬರೋದಿಲ್ಲ. ನಮ್ಮಲ್ಲಿ ಯಾವ ಸ್ವಭಾವ ಬರ್ತದಂದ್ರೆ ಅಹಂಕಾರದ ಸ್ವಭಾವ ಬರುತ್ತದೆ. ನಾನೇ ಮಾಡಿದೆ, ನಾನೇ ನೀಡಿದೆ, ನಾನೇ ಕೊಟ್ಟೆ, ನಾನೇ ಕಟ್ಟಿಸಿದೆ ಅನ್ನುವಂಥ ಅಹಂಕಾರದ ಮನೋಭಾವ ಬರುತ್ತದೆ. ಜೀವನದಲ್ಲಿ ನಾವು ಬಹಳ ಎತ್ತರಕ್ಕೆ ಹೋಗಬೇಕು ಅಂದ್ರೆ ಒಂದು ಬರಬಾರ್ದಂತೆ. ಏನು ಅಂದ್ರ ಅಹಂಕಾರ. ನಾ ಅನ್ನುವಂಥ ಅಹಂಕಾರ ಮನುಷ್ಯನಲ್ಲಿ ಬಂತು ಅಂದ್ರ ಅವನು ಎಂದೂ ಸಹಿತ ಜೀವನದಲ್ಲಿ ಉದ್ಧಾರ ಆಗೋದಿಲ್ಲ, ಎತ್ತರ ಮಟ್ಟಕ್ಕೆ ಹೋಗಕ್ಕಾಗೋದಿಲ್ಲ. ಯಾರಲ್ಲಿ ಕಿಂಕರ ಭಾವ ಇರ್ತದೆ ಅವರು ಈ ಭೂಮಿ ಮೇಲೆ ಶಂಕರರಾಗ್ತಾರೆ. ಯಾರಲ್ಲಿ ಅಹಂಕಾರದ ಭಾವ ಇರ್ತದೆ ಅವರು ಈ ಭೂಮಿ ಮೇಲೆ ರಾಕ್ಷಸರಾಗ್ತಾರೆ. ಹಾಗಾದ್ರೆ ಮನುಷ್ಯನಲ್ಲಿ ಯಾವುದು ಬರಬಾರ್ದು ಅಂದ್ರೆ ಅಹಂಕಾರ ಬರಬಾರ್ದು. ಬಹಳ ಸುಂದರವಾದ ವಚನವನ್ನ ಬಸವಣ್ಣವರು ವ್ಯಕ್ತಪಡಿಸ್ತಾರೆ. ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಶಿರವ ಸೋರೆಯ ಮಾಡಯ್ಯ, ಎನ್ನ ನರವ ತಂತಿಯ ಮಾಡಯ್ಯ, ಎನ್ನ ಬೆರಳ ಕಡ್ಡಿಯ ಮಾಡಯ್ಯ, ಬತ್ತಿಸ ರಾಗವ ಪಾಡಯ್ಯ, ಉದರಲೊತ್ತಿ ಭಾರಿಸು ಕೂಡಲ ಸಂಗಮ ದೇವ ಅಂತ ಬರೆದರು. ಈ ವಚನದ ತಾತ್ಪರ್ಯ ಇಷ್ಟೇ. ದೇವರು ಕೊಟ್ಟು ಕಳಿಸಿರುವಂತ ಈ ಶರೀರವನ್ನ ಯಾರಿಗೆ ಸಮರ್ಪಣೆ ಮಾಡಬೇಕು ಅಂದ್ರೆ ಈ ಶರೀರವನ್ನ ದೇವರಿಗೆ ಸಮರ್ಪಣೆ ಮಾಡ್ಬೇಕಂತಾರ. ಈ ದೇಹ ದೇವರಿಗೆ ಸಮರ್ಪಣೆ ಆಗಬೇಕು ಅಂದ್ರ ಈ ದೇಹದೊಳಗ ನಾ, ಅಹಂಕಾರ, ಗರ್ವ ಇವು ಎಂದೂ ಬರಬಾರ್ದಂತ. ಇವು ಎಂದೂ ಬರಲಿಲ್ಲ ಅಂದ್ರೆ ಈ ದೇವರಿಗೆ ಈ ದೇಹ ಸಮರ್ಪಣೆ ಆಗ್ತದೆ. ಅದಕ್ಕೆ ಅವರು ಬಹಳ ಚಂದ ಹೇಳ್ತಾರೆ, ಎನ್ನ ಕಾಯವ ದಂಡಿಗೆಯ ಮಾಡಯ್ಯ. ದೇವರೇ, ಈ ಶರೀರವನ್ನ ನೀನೇ ಕೊಟ್ಟು ಈ ಭೂಮಿಗೆ ಕಳಿಸಿ ಅಂದ ಬಳಿಕ ಈ ಶರೀರವನ್ನ ಒಂದು ದಂಡಿಗೆಯನ್ನಾಗಿ ಮಾಡಯ್ಯ ಅಂತಾರವರು. ದಂಡಿಗೆಯನ್ನಾಗಿ. ದಂಡಿಗೆ ಅಂದ್ರೆ ಒಂದು ತಂತಿ ವಾದ್ಯ. ಒಂದು ತಂತಿಯ ವಾದ್ಯಗೆ ದಂಡಿಗೆ ಅಂತಾರೆ. ಆ ತಂತಿಯ ವಾದ್ಯವನ್ನ ಯಾರು ನುಡಿಸ್ಬೇಕು ಅಂದ್ರೆ ಯಾರು ಆ ತಂತಿಯ ವಾದ್ಯದಲ್ಲಿ ಪರಿಣಿತಿಯನ್ನು ಪಡೆದಿರ್ತಾರ ಅವರೇ ನುಡಿಸ್ಬೇಕು. ಬೇರೆಯವರಿಗೆ ನುಡ್ಸಕ್ ಆಗೋದಿಲ್ಲ. ಬೇರೆಯವರು ಏನಾದರೂ ನುಡ್ಸಾಕ್ ಹೋದ್ರು ಅಂದ್ರ ತಂತಿಯರ ಹರಿತಾರ, ಇಲ್ಲ ವಾದ್ಯನರ ಹಾಳು ಮಾಡಿಟ್ಟು ಬಿಡ್ತಾರ. ಈ ತಬಲಾ ಇದೆ, ಇದು ಒಂದು ವಾದ್ಯನ. ಇಲ್ಲಿ ಹಾರ್ಮೋನಿಯಂ ಇದೆ, ಇದು ಒಂದು ವಾದ್ಯನ. ತಬಲಾಜಿ ಕೈಯಾಗ ಹಾರ್ಮೋನಿಯಂ ಕೊಟ್ರ ತಬಲಾಜಿ ಹಾರ್ಮೋನಿಯಂ ಕೆಡಿಸಿ ಬಿಡ್ತಾರ. ಅಲ್ಲಿ ಕೆಡಿಸೋದಿಲ್ಲ, ಅವ್ರಿಗೆ ಇರ್ತದ ನಾಲೆಜು, ಅವರು ಕಲ್ತಿರ್ತಾರೆ. ಸ್ವರಗಳ ಜ್ಞಾನ ಬೇಕು ಅಂದ್ರ ಇದನ್ನು ಕಲ್ತಿರ್ಬೇಕು, ಅದನ್ನು ಕಲ್ತಿರ್ಬೇಕು. ನಿಮಗೆ ಯಾರಿಗಾರ ಹಾರ್ಮೋನಿಯಂನ ಜ್ಞಾನ ಇರಲಿಲ್ಲ ಅಂದ್ರೆ ನಿಮ್ಮ ಕೈಯಾಗ ಕೊಟ್ರೆ ನೀವೆಲ್ಲ ಕೆಡಿಸಿ ಬಿಡ್ತೀರಿ. ತಬಲಾ ಬಡಿಯಾಕ ಕೊಟ್ರೆ ಎತ್ತಾಗರ ಬಡದು ಹರಿದು ಇಡ್ತೀರಿ. ಯಾರಿಗೆ ಅದರ ಬಗ್ಗೆ ಪರಿಣಿತಿ ಇರ್ತದೆ ಅವರೇ ಅದನ್ನು ಬಾರಿಸ್ಬೇಕು. ಹಂಗ ಬಸವಣ್ಣವ್ರು ಹೇಳ್ತಾರ, ಓ ಭಗವಂತ, ಈ ಕಾಯ ಅನ್ನುವಂಥದ್ದನ್ನು ಈ ಭೂಮಿಗೆ ಕಳಿಸಿಯಲ್ಲಪ್ಪ, ಈ ಕಾಯವನ್ನ ಒಂದು ವಾದ್ಯವನ್ನಾಗಿ ಮಾಡು, ಒಂದು ವಾದ್ಯವನ್ನಾಗಿ ಮಾಡು. ತಬಲ ಐತಲ್ರಿ, ಈ ತಬಲಾ ಬೇಕಾದ್ರೆ ನಿಮ್ಮ ಮುಂದೆ ಬಿಚ್ಚಿ ತೋರಿಸಂದ್ರೆ ತೋರಿಸ್ತೀವಿ. ಒಂದ್ ಯಾರ 1 ಲಕ್ಷ ರೂಪಾಯಿ ಕೊಟ್ಟರು ಹೊಸ ತಗೋತೀವಿ ಈ ತಬಲ. ಈ ಹಾರ್ಮೋನಿಯಮ್ಮನ್ನ ಬಿಚ್ಚಿ ತೋರಿಸಂದ್ರೆ ತೋರಿಸ್ತೀವಿ, ಅದನ್ನು ಯಾರು ಕೊಟ್ಟರು ಹೊಸ ತಗೊಂತೀವಿ. ಯಾಕೆ ತೋರಿಸ್ತೀವಿ ಅಂದ್ರ ಈ ತಬಲಾದೊಳಗ ಏನೂ ಇಲ್ಲ, ಒಳಗಡೆ ಖಾಲಿ ಖಾಲಿ, ಈ ಒಳಗ ಖಾಲಿ ಇರ್ತದೆ. ಈ ಹಾರ್ಮೋನಿಯಮ್ಮಿನೊಳಗನೂ ಸಹಿತ ಖಾಲಿ. ಅದಕ್ಕೆ ದೇವರಂತಾನ, ಈ ಶರೀರವನ್ನ ಈ ಭೂಮಿಗೆ ಕೊಟ್ಟು ಕಳಿಸಿನಲ್ಲಪ್ಪ, ನಿನ್ನ ದೇಹದೊಳಗ ಯಾವಾಗಲೂ ನಾ ಅನ್ನೋದನ್ನ ಅಹಂಕಾರವನ್ನ ತುಂಬಿಕೊಂಡಿ ಅಂದ್ರ ನಿನ್ನಿಂದ ಸುನಾದ ಬರೋದಿಲ್ಲ. ಈ ತಬಲಾದೊಳಗ ಎಲ್ಲದನ್ನ ಇಟ್ಟು ಏನಾರ ತುಂಬಿದ್ರು ಅಂದ್ರೆ ಇದರಿಂದ ನಾದ ಬರೋದಿಲ್ಲ, ತಾಳ ಬರೋದಿಲ್ಲ, ಇದರಿಂದ ರಾಗ ಬರೋದಿಲ್ಲ. ಇದು ಬರಬೇಕು ಅಂದ್ರೆ ಇದರೊಳಗೆ ಖಾಲಿ ಇರಬೇಕು.
ಅದಕ್ಕೆ ಬಸವಣ್ಣ ಹೇಳ್ತಾನೆ, ಯಾವ ವಾದ್ಯಗಳೊಳಗ ಖಾಲಿ ಇಟ್ಟಿರ್ತೀಯಲ್ಲ ಹಾಗೆ ನನ್ನ ದೇಹ ಅನ್ನೋದನ್ನು ಒಂದು ವಾದ್ಯವನ್ನಾಗಿ ಮಾಡಪ್ಪ. ಅವಾಗ ಈ ದೇಹದಿಂದ ಒಂದು ಸುನಾದ ಬರ್ತದೆ, ಸುನಾದ ಬರ್ತದೆ. ಎನ್ನ ಶಿರವ ಸೋರೆಯ ಮಾಡಯ್ಯ. ಒಂದು ವಾದ್ಯ. ಈ ಏಕನಾಥರ ಕೈಯಾಗ ತಂಬೂರಿ ಅಂತ ಇರ್ತಿತ್ತು ಗೊತ್ತಾ? ತಂಬೂರಿ. ಆ ತಂಬೂರಿ ಮುಂದ ಒಂದು ಕೆಳಗಡೆ ಇಷ್ಟ ತೆಲಿ ಇದ್ದಂಗ ಇರ್ತದೆ ಸೋರೆಕಾಯಿ. ಆ ಸೋರೆಕಾಯಿಯನ್ನು ಸಹಿತ ತುಂಬಿರುವಂತ ಹಸೆಕಾಯಿಯನ್ನು ಕಟ್ಟಿ ನೀವು ಬಾರಿಸಿದ್ರೆ ಅದರಿಂದ ನಾದ ಬರೋದಿಲ್ಲ. ಆ ಸೋರೆಕಾಯಿಯನ್ನು ಒಣಗಿಸಿ ಅದರಿಂದ ಒಳಗಿರೋದನ್ನು ಯಾವಾಗ ಹೊರಗೆ ತೆಗಿತೀರಿ ಖಾಲಿ ಆಗ್ತದೆ. ಅವಾಗ ಒಂದು ತಂತಿ ಕಟ್ಟಿ ಹಿಂಗೆ ಬಾರಿಸಿದ್ರ ನಾದ ಬರಾಕ ಚಲೋ ಮಾಡ್ತದೆ. ಎನ್ನ ಶಿರವ ಸೋರೆಯ ಮಾಡಯ್ಯ, ಎನ್ನ ನರವ ತಂತಿಯ ಮಾಡಯ್ಯ ಅಂತಾರವ್ರು. ಈ ದೇಹ ಒಂದು ವಾದ್ಯ ಆಗಬೇಕು. ಈ ವಾದ್ಯಕ್ಕೆ ಶಿಖರ ತಲೆ ಅನ್ನೋದೇನಾಗಬೇಕಂದ್ರೆ ಸೋರೆಕಾಯಿ ಆಗಬೇಕು. ನನ್ನ ಎಲ್ಲ ನರಗಳೂ ಸಹಿತ ಆ ವಾದ್ಯದ ಬಿಗಿಯುವಂತ ನರಗಳಾಗಬೇಕು, ಸ್ವರಗಳಾಗಬೇಕು. ಈ ದೇಹ ಖಾಲಿ ಯಾವಾಗ ಆಗ್ತದೆ ಅವಾಗ ನಿನ್ನ ದೇಹ ಅನ್ನೋದು ಒಂದು ವಾದ್ಯವಾಗ್ತದೆ. ಆ ಬೆರಳುಗಳು ಏನಾಗಬೇಕಂದ್ರೆ ಕಡ್ಡಿ ಆಗಬೇಕು. ಆ ತಂತಿಯನ್ನ ಮೀಟಬೇಕಾದ್ರೂ ಒಂದು ಕಡ್ಡಿ ಬೇಕಲ್ಲ, ಹಂಗ ನಿನ್ನ ದೇಹದಲ್ಲಿರುವಂಥ ಎಲ್ಲ ಬೆರಳುಗಳು ಕಡ್ಡಿಗಳಾಗಬೇಕು. ಅವಾಗ ಬತ್ತಿಸ ರಾಗವ ಅಂದ್ರೆ 32 ರಾಗಗಳು ಆ ವಾದ್ಯದಿಂದ ಹೇಗ ಹೊರಗೆ ಹೊಮ್ತವ, ಹಂಗ ನಿನ್ನ ದೇಹದಿಂದ ಆ ಒಂದು ಸುನಾದ ಬರ್ತದ ಅಂತಾರವ್ರು. ಆ ಬತ್ತಿಸ ರಾಗ ಉತ್ಪತ್ತಿ ಆಗಬೇಕಾದ್ರೆ ಸೋರೆಕಾಯಿ ಬೇಕು, ವಾದ್ಯ ಬೇಕು, ತಂತಿ ಬೇಕು, ಕಡ್ಡಿ ಬೇಕು. ಅದನ್ನ ನುಡ್ಸಾಕೊಬ್ಬ ಅವ ಕಲಾವಿದ ಬೇಕು. ವೈಲಿನ್ ತೆಗೆದುಕೊಂಡ್ರೆ ಗೊತ್ತಾಕೈತಿ ನಿಮ್ಗೆ. ವೈಲಿನ್, ಆ ವೈಲಿನ್ನಿಗೆ ತಂತಿಗಳಿರ್ತಾವ, ತಿಕ್ಕಾಕೊಂದು ಬೋವಿ ಅಂತ ಬರ್ತದೆ. ಈ ತಬಲಾ ತೆಗೆದುಕೊಂಡ್ರೆ ಆ ತಬಲಾಕ ಕಲ್ಲಿಲಿ ಹೊಡೆದ್ರೆ ನಾದ ಬರೋದಿಲ್ಲ, ಬೆರಳುಗಳಿಂದ ಬಡದಾಗ ಮಾತ್ರ ನಾದ ಬರ್ತದೆ. ಈ ಹಾರ್ಮೋನಿಯಂ ತೆಗೆದುಕೊಂಡ್ರೆ ಹಾರ್ಮೋನಿಯಂ ಮೇಲೆ ಬೆರಳುಗಳನ್ನು ಓಡಾಡಿಸಿದಾಗ ಮಾತ್ರ ರಾಗಗಳು ತಾಳಗಳು ಬರ್ತಾವಲ್ಲ. ಹಂಗ ಈ ಶರೀರ ಅನ್ನುವಂಥದ್ದನ್ನು ಒಂದು ವಾದ್ಯವನ್ನಾಗಿ ಮಾಡಿಕೊಂಡ್ರ ಈ ಶರೀರಕ್ಕೆ ತಂತಿಗಳು ಯಾವಂದ್ರೆ ನಿನ್ನ ದೇಹದಲ್ಲಿರುವಂಥ ತಂತಿಗಳನ್ನು ಅದಕ್ಕೆ ಬಿಗಿಯಪ್ಪ, ಬಿಗಿದು ನಿನ್ನ ಬೆರಳುಗಳನ್ನೇ ಕಡ್ಡಿಯನ್ನಾಗಿ ಮಾಡಪ್ಪ. ಅವಾಗ ಸುನಾದ ಹೆಂಗ ಬರ್ತದ, ಅಲ್ಲಿ ಒಬ್ಬ ವಾದಕ ಇರ್ತಾನ. ಹಂಗ ಈ ದೇಹ ಅನ್ನುವಂಥ ದಂಡಿಗೆಯನ್ನ ನುಡಿಸುವ ವಾದಕ ಯಾರು ಅಂದ್ರೆ ಅದು ಶಿವನೇ ನುಡಿಸಬೇಕು ಅಂತಾನೆ ಬಸವಣ್ಣ. ಬೇರೆ ಯಾರು ನುಡಿಸಿದ್ರೆ ಸುನಾದ ಬರೋದಿಲ್ಲ. ಈ ವಾದ್ಯಕ್ಕೆ ವಾದಕ ಯಾರು ಅಂದ್ರೆ ಶಿವ.
ಹಾಗಾದ್ರೆ ಅದರಿಂದ ನಿನ್ನಲ್ಲಿ ನಾದ ಉತ್ಪತ್ತಿ ಆಗಬೇಕು, ನಿನ್ನಿಂದ ಅದು ಜಗತ್ತಿಗೆ ಬೆಳಕನ್ನು ಕೊಡಬೇಕು ಅಂದ್ರೆ ನಿನ್ನ ದೇಹದೊಳಗೆ ನಾ ಅನ್ನೋದನ್ನು ತುಂಬಿಕೋಬೇಡ. ನಾನೇ ಮಾಡೀನಿ ಅನ್ನುವಂಥ ಮನೋಭಾವ ಬೇಡ. ಅದಕ್ಕೆ ಇಲ್ಲಿ ಒಬ್ಬ ಕನಕದಾಸರು, ಅವರ ಗುರುಗಳು ವ್ಯಾಸರಾಯರು. ವ್ಯಾಸರಾಯರು ಕುತ್ಕೊಂಡು ಎಲ್ಲ ವಿದ್ಯಾರ್ಥಿಗಳಿಗೆ ಪಾಠವನ್ನು ಮಾಡುವಾಗ ಕನಕದಾಸರು ಕೂತಿದ್ರು, ಎಲ್ಲರೂ ಕುಳಿತಿದ್ರು. ಕುಳಿತು ಪಾಠವನ್ನು ಕೇಳುವಾಗ ಯಾವುದೋ ಒಬ್ಬ ಶಿಷ್ಯ ಕೇಳ್ತಾನೆ ಎದ್ದು, ಗುರುವರ್ಯರೇ, ನೀವು ವೈಕುಂಠಕ್ಕೆ ಹೋಗಬಹುದಾ ಅಂತಾರವ್ರು. ನೀನು ಸ್ವರ್ಗಕ್ಕೆ ಹೋಗಬಹುದಾ? ವ್ಯಾಸರಾಯರು ಅಂತಾರ, ನಾ ಹೋದ್ರ ಹೋಗಬಲ್ಲೆ. ವೈಕುಂಠಕ್ಕೆ ಹೋಗಬಹುದಾ ಅಂತ ಶಿಷ್ಯ ಗುರುವಿಗೆ ಪ್ರಶ್ನೆ ಮಾಡಿದ್ರೆ ಗುರು ಹೇಳ್ತಾನೆ, ನಾ ಹೋದ್ರ ಹೋಗಬಹುದು. ಈಗ ನಿಮ್ಮನ್ನು ಕೇಳ್ತೇನೆ, ಮಾರ್ಕೆಟಿಗೆ ಹೋಗಬಹುದಾ ಅಂತ ನಾ ಕೇಳಿದ್ರೆ ನೀವೇನಂತೀರಿ? ಏನಂತೀರಿ? ಹೊಕ್ಕೀವಿ ಅಂತೀರಿ. ನಾ ಹೊಕ್ಕೀನಿ ಅಂತೀನಿ. ಆದ್ರೆ ನಾ ಹೋದ್ರೆ ಹೋಗಬಹುದು ಅನ್ನೋದ್ರಲ್ಲಿ ನೀವು ನಾ ಹೊಕ್ಕಿನಿ, ಮಾರ್ಕೆಟ್ಗೆ ಹೊಕ್ಕಿನ್ನ. ಆದ್ರೆ ನಾ ಹೊಕ್ಕಿನಿ ಅಂದ್ರೆ ಆ ವ್ಯಾಸರಾಯರು ವೈಕುಂಠಕ್ಕೆ ಹೊಕ್ಕಿನಿ ಅಂತ ಹೇಳಲಿಲ್ಲ. ಇಲ್ಲಿ ನಾ ಅಂದ್ರೆ ಅವ್ರು ಹೇಳ್ತಾರ, ಯಾವ ಮನುಷ್ಯ ಈ ಭೂಮಿಯ ಮೇಲೆ ಭಗವಂತನ ಕೃಪೆಯನ್ನ ಆಶೀರ್ವಾದವನ್ನು ಪಡೆದು ಈ ಭೂಮಿಗೆ ಬಂದಾನ, ಆ ಮನುಷ್ಯ ಸ್ವರ್ಗಕ್ಕೆ ಹೋಗಬೇಕು ಅಂದ್ರ ನಾ ಅನ್ನುವಂಥ ದುರಹಂಕಾರ, ಅಹಂಕಾರ, ಗರ್ವ ಹೋಯ್ತು ಅಂದ್ರ ಹೋಗಬಹುದು ಅಂತಾರ ವ್ಯಾಸರಾಯರು. ಹಾಗಾದ್ರೆ ವ್ಯಾಸರು ಅಂತಾರ, ನಿಮ್ಮ ದೇಹದೊಳಗ ಅಹಂಕಾರ ಬರಬಾರದು.